ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ವಿಶೇಷ ಹೂವಿನ ಪೂಜೆ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಅಪಾರ ಸಂಖ್ಯೆಯ ಭಕ್ತರು ಶ್ರೀದೇವಿಯ ದರ್ಶನ ಪಡೆದು ಪುನೀತರಾದರು.
ಕುಮಟಾದ ಅಧಿದೇವತೆ ದೇವರ ಹಕ್ಕಲದ ಪ್ರಸಿದ್ಧ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಹೂವಿನ ಪೂಜೆ ಸಾವಿರಾರು ಭಕ್ತರ ನಡುವೆ ಶುಕ್ರವಾರ ವಿಜೃಂಭಣೆಯಿಂದ ನಡೆಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪಿತೃಪಕ್ಷದ ಅಂಗವಾಗಿ ಶಾಂತಿಕಾ ಪರಮೇಶ್ವರಿ ದೇವಿಗೆ ವಿಶೇಷ ಹೂವಿನ ಅಲಂಕಾರ ನಡೆಸಿ ಪೂಜೆ ಸಲ್ಲಿಸಲಾಯಿತು. ವಿಭಿನ್ನ ಜಾತಿಯ ಹೂವುಗಳು ಸೇರಿದಂತೆ ಡ್ರ್ಯಾಗನ್ ಫ್ರೂಟ್ಸ್, ಮೆಕ್ಕೆಜೋಳದಿಂದ ದೇವಸ್ಥಾನವನ್ನ ಶೃಂಗರಿಸಲಾಗಿತ್ತು. ಶ್ರೀದೇವಿಗೆ ಪರಿಮಳ ಭರಿತ ಪುಷ್ಪಗಳಿಂದ ಅಲಂಕಾರ ಮಾಡಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಭಕ್ತರು ಬೆಳಿಗ್ಗೆಯಿಂದಲೇ ಹಣ್ಣು ಕಾಯಿ ಸೇವೆ ನೀಡುವ ಜೊತೆಗೆ ವಿವಿಧ ದೈವಿ ಕೈಂಕರ್ಯಗಳನ್ನ ನೆರವೇರಿಸಿದರು. ಮುತ್ತೈದೆಯರು ಶ್ರೀದೇವಿಗೆ ಕುಂಕುಮಾರ್ಚನೆಗೈದು ಅರಿಶಿನ ಕುಂಕುಮವನ್ನ ಪರಸ್ಪರ ವಿನಿಮಯ ಮಾಡಿಕೊಂಡರು. ದೇವಿಗೆ ಮಾಡಲಾದ ಪುಷ್ಪಾಲಂಕಾರ ಅತಿ ಸುಂದರವಾಗಿ ಕಾಣುತ್ತಿರುವುದರಿಂದ ಅಲಂಕಾರ ಭೂಷಿತ ದೇವಿಯ ದರ್ಶನ ಪಡೆಯಲು ಸಾವಿರಾರು ಭಕ್ತರು ದೇವಸ್ಥಾನಕ್ಕೆ ಆಗಮಿಸಿದ್ದರು. ಈ ವೇಳೆ ಸೇವೆ ಸಲ್ಲಿಸಿದ ಭಕ್ತರು ಇಷ್ಟಾರ್ಥ ಸಿದ್ಧಿಸುವಂತೆ ಪ್ರಾರ್ಥಿಸಿದರು. ಈ ವೇಳೆ ದೇವಸ್ಥಾನದ ಮೊಕ್ತೇಸರರಾದ ಕೃಷ್ಣಪ್ಪಯ್ಯವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಿಗೆ ವಿಶೇಷ ಹೂವಿನ ಅಲಂಕಾರ ನಡೆಸಿ ಪೂಜೆಯನ್ನ ನೆರವೇರಿಸಿದ್ದೇವೆ. ಎಲ್ಲರಿಗೂ ದೇವಿಯು ಒಳ್ಳೆಯದನ್ನ ಮಾಡಲಿ ಎಂದು ಪ್ರಾರ್ಥಿಸಿಕೊಂಡರು.
ಕುಮಟಾ ನಗರದ ಪುರಾತನ ಗ್ರಾಮ ದೇವತೆ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಿ. ಇದು ಬಹಳ ಅನಾದಿ ಕಾಲದಿಂದ ಇಲ್ಲಿ ನೆಲೆಸಿದ್ದು. ಇಲ್ಲಿ ಅನೇಕ ಸಮಾಜದ ಭಕ್ತಾದಿಗಳು ಪೂಜೆ ಪುನಸ್ಕಾರ ಸಲ್ಲಿಸುತ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷ ಈ ದಿನ ಅತ್ಯಂತ ವಿಜೃಂಭಣೆಯಿಂದ ಪುಷ್ಪ ಪೂಜೆಯನ್ನು ಸಮಸ್ತ ಭಕ್ತಾದಿಗಳು ನೆರವೇರಿಸಿದ್ದಾರೆ. ಅನೇಕ ಜಾತಿಯ ಹೂಗಳನ್ನು ಹಾಕಿ ದೇವಿಯ ದೇವಸ್ಥಾನವನ್ನು ಅಲಂಕೃತವಾಗಿ ಮಾಡಿಸಿದ್ದಾರೆ. ದೇವಿಯಲ್ಲಿ ಅನೇಕ ವಿನಿಯೋಗಗಳು ನಡೆಯುತ್ತವೆ.
ದೇವಿ ಸರ್ವರಿಗೂ ಸನ್ಮಂಗಲವನ್ನು ಉಂಟು ಮಾಡಲಿ ಎಂದು ದೇವಿಯಲ್ಲಿ ಪ್ರಾರ್ಥಿಸುತ್ತೇವೆ.
ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ರಾಜು ಗುನ್ಗಾ ಅವರು ಮಾತನಾಡಿ, ಪಿತೃಪಕ್ಷದ ಅಂಗವಾಗಿ ಶಾಂತಿಕಾ ಪರಮೇಶ್ವರಿ ದೇವಿಗೆ ವಿಶೇಷ ಹೂವಿನ ಅಲಂಕಾರ ನಡೆಸಿ ಪೂಜೆಯನ್ನ ನಡೆಸಲಾಗುತ್ತದೆ. ಎಲ್ಲಾ ಭಕ್ತರ ಸಹಕಾರದಿಂದ ಪ್ರತಿ ವರ್ಷವೂ ಕೂಡ ಪುಷ್ಪಾಲಂಕಾರವನ್ನ ಅತ್ಯಂತ ವಿಜೃಂಭಣೆಯಿಂದ ನಡೆಸಲಾಗುತ್ತಿದೆ. ತಾಯಿಯ ಸನ್ನಿಧಿಯಲ್ಲಿ ನಡೆಯುವ ಎಲ್ಲಾ ಕಾರ್ಯಕ್ರಮಗಳಿಗೆ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಆಗಮಿಸಿ ಶ್ರೀದೇವಿಯ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ. ಎಲ್ಲಾ ಜನತೆಗೂ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಿಯು ಸನ್ಮಂಗಲವನ್ನ ಉಂಟು ಮಾಡಲಿ ಎಂದರು.
ಗ್ರಾಮದೇವಿ ಶಾಂತಿಕಾ ಪರಮೇಶ್ವರಿ ಶಕ್ತಿಪೀಠ ಇದೊಂದು. ಎಲ್ಲರಿಗೂ ಕೂಡ ಶಾಂತಿಕಾ ಭಕ್ತ ಮಂಡಳಿ, ಶಾಂತಿಕಾ ಮಿತ್ರ ಮಂಡಳಿ, ಶಾಂತಿಕಾ ಮಹಿಳಾ ಮಂಡಳಿ ಎಲ್ಲರೂ ಸೇರಿ ಪ್ರತಿ ವರ್ಷಾಸನದಲ್ಲಿ ಈ ಒಂದು ಪಿತೃಪಕ್ಷದಲ್ಲಿ ನಡೆಯುವಂಥದ್ದು ಪುಷ್ಪ ಪೂಜೆ 10 ಸಮಸ್ತರ ವತಿಯಿಂದ ತಾಯಿಗೆ ಸಮರ್ಪಣೆ ಮಾಡಿದ್ದಾರೆ. ಅದರಂತೆ ಇವತ್ತಿಗೂ ಕೂಡ ತಾಯಿಯ ಸನ್ನಿಧಿಯಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳಿಗೆ ತಾಯಿ ಕೊಟ್ಟಂಥ ಒಂದು ಶಕ್ತಿ, ತಾಯಿಗೆ ಧರ್ಮದರ್ಶಿಗಳು ಕೊಟ್ಟಂಥ ಒಂದು ಶಕ್ತಿಯಿಂದ, ಪ್ರೋತ್ಸಾಹದಿಂದ ಈ ಒಂದು ಎಲ್ಲ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ತಾಯಿ ಸನ್ನಿಧಿಯಲ್ಲಿ ಬರುವಂಥ ಎಲ್ಲ ಭಕ್ತಾದಿಗಳ ಕುಟುಂಬಕ್ಕೆ, ಅವರವರ ಮನೆತನಕ್ಕೆ ಉತ್ತರೋತ್ತರ ಅಭಿವೃದ್ಧಿಯಾಗಿ ಶ್ರೇಯಸ್ಸು ಸನ್ಮಂಗಲ ಉಂಟು ಮಾಡಲಿ ಅಂತ ತಾಯಿಯಲ್ಲಿ ಪ್ರಾರ್ಥಿಸ್ತೇವೆ.
ಈ ದೇವಿಯು ಹೂವಿನ ಪ್ರಸಾದಕ್ಕೆ ಹೆಚ್ಚು ಜನಪ್ರಿಯವಾಗಿದ್ದು, ದೇವಿಯಲ್ಲಿ ಬೇಡಿಕೆ ಇಟ್ಟು ಬರುವ ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಸಾದ ಕೇಳುತ್ತಾರೆ. ಪ್ರಸಾದ ನೀಡಿದ್ದಲ್ಲಿ ಕಾರ್ಯ ಸಿದ್ಧಿಯಾಗುವ ನಂಬಿಕೆ ಇದ್ದು, ಪ್ರತಿ ವರ್ಷ ಭಕ್ತರಿಂದಲೇ ಹೂವಿನ ಅಲಂಕಾರ ಸೇವೆ ವೈಭವದಿಂದ ನಡೆದುಕೊಂಡು ಬರುತ್ತಿದೆ. ವಿಸ್ಮಯ ನ್ಯೂಸ್, ನಾಗೇಶ್ ದೇವ್ಗಿ, ಕುಮಟಾ.